ಅತ್ಯಾರ ಚಾ ಕೊಡ್ಲೇನ್ರಿ? ಚಾ ಕುಡಿ ಹೊತ್ತಾಗೈತಿ, ಇನ್ನ ಮಟ ಆದ್ರೂ ಚಾನ ಕೇಳಿಲ್ಲ. ಯಾಕ್ರಿ ಅತ್ಯಾರ, ನನ್ ಮ್ಯಾಲ ಏನಾರ ಸಿಟ್ಟು ಮಾಡ್ಕೊಂಡಿರೇನ ಮತ್ತ? ಇಷ್ಟೊತ್ತಾದ್ರೂ ಇನ್ನ ಚಾನ ಕೇಳಿಲ್ಲ. ಹಂಗ ಏನಾರ ಇದ್ರೆ ಹೇಳ್ಬಿಡ್ರಿಪ್ಪ. ಮತ್ತೆ ಎಲ್ಲ ಮೊದ್ಲ ಹೊಟ್ಟೆ ಇಟ್ಕೊಂಡ್ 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 ಕುಂದಿರ್ತೀರಿ ನೀವು, ಏನು ಹೇಳಂಗಿಲ್ಲ ಬಿಡಂಗಿಲ್ಲ. ಹಂಗ ಇಟ್ಕೊಂಡ್ ಇಟ್ಕೊಂಡ್ ನಾ ಹೊಟ್ಟೆ ನೋಡ್ರಿ ಅಲ್ಲಿ ಆ ಪರಿ ಬಂದದ. ಅದಕ್ಕೆ ಏನು ಹೊಟ್ಟೆಗೆ ಇಟ್ಕೊಳಕ್ ಹೋಗ್ಬೇಡ್ರಿ. ಎಲ್ಲ ಏನ ಮನಸ್ಸಿಗೆ ಬರ್ತದನ್ನ ಹೇಳ್ಬೇಡ್ರಿ ನನ್ನ ಮುಂದೆ. ಹಾ, ನನ್ನ ಮೇಲೆ ಏನಾರ ಸಿಟ್ಟು ಮಾಡ್ಕೊಂಡಿರನ ಮತ್ತೆ ಅತ್ಯಾರ? ನಿನ್ನ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಲಿ? ನೀನ್ ಏನಾರ ಅನ್ನಕ್ಕೆ ಆಡಕ್ಕೆ ನನಗೆ? ನಿನ್ ಪಾಡಿಗೆ ನೀ ಕೆಲಸ ಮಾಡ್ಕೊಂಡಿರ್ತಿ, ನನ್ನ ಪಾಡಿಗೆ ನಾ ಇರ್ತೇನೆ. ನಿನ್ ಮೇಲೆ ಯಾಕೆ ನಾ ಸಿಟ್ಟು ಮಾಡ್ಕೊಳಕ್ ಹೋಗ್ಲಿ? ಅಲ್ರಿ ಅತ್ಯಾರ, ಮತ್ತೆ ಇಷ್ಟೊತ್ತಾತ್ರಿಪ್ಪ ಇನ್ನ ಚಾನ ಕೇಳಿಲ್ಲ ನೀವು ಯಾಕೋ. ಅದಕ್ಕೆ ನನ್ನ ಮೇಲೆ ಏನಾರ ಸಿಟ್ಟು ಮಾಡ್ಕೊಂಡಾರ ಏನ ಅಂತ ಮಾಡಿದ್ನಿ ನಾನು. ನಾ ಏನ್ ತಿಳ್ಕೊಳಂಗಿಲ್ರಿ ಅತ್ಯಾರ, ನಾ ಏನ್ ಸಿಟ್ಟು ಮಾಡ್ಕೊಳಂಗಿಲ್ಲ. ಹೇಳ್ರಿ, ಹಂಗ ಏನಾರ ಇದ್ರೆ ಹೇಳ್ರಿ. ನಿನ್ ಮೇಲೆ ಯಾಕೆ ಸಿಟ್ಟು ಮಾಡ್ಕೊಲಿ? ಅವನ ಉಸಾಬರಿ ತಲೆ ಬರಬರಿ ಐತಿಲ್ ನಿನಗ? ಹಂಗು ನೀ ಹೇಳಬೇಕ ಅಂತ ನಿಂತಂದ್ರೆ ಇನ್ ಏನಾರ ಒಂದು ಕಾರಣ ಹುಡುಕಿ ಸಿಟ್ಟು ಮಾಡ್ಕೋಬೇಕು ನೋಡ ಅಷ್ಟೇ. ಮತ್ತೆ ಯಾಕ್ರಿ ಅತ್ಯಾರ ಇಷ್ಟೊತ್ತಾದ್ರೂ ಚಾನ ಕೇಳಿಲ್ಲ ನೀವು? ಹಿಂಗ ಅನ್ಕೊಂಡ್ರೆ ಮತ್ತೆ ಯಾವಾಗ ಕೊಡ್ತಾ ಕೋಳಿ ತಡಿಯಾಕೆ ನಾ ಯಾಕೆ ಕೇಳಕ್ ಹೋಗ್ಲಿ? ತನಗ್ ತಿಳಿದಾಕ ಕೊಡ್ಲಿ, ಯಾವಾಗ ಕೊಡ್ತಾಳ ನೋಡೇ ಬಿಡ್ತಾನೆ ನಾನು. ಎಷ್ಟೊತ್ತಿಗೆ ಕೊಡ್ತಾಳು ಆ ಕೊಡು ಮಟ್ಟ ನಾ ಚಾನ ಕೇಳೋದ್ ಬೇಡ ಅಂತ ಹಿಂಗೇನಾರ ಅನ್ಕೊಂಡ್ರೆ ಮತ್ತೆ? ಇಲ್ಲ ಯವ್ವ ತಾಯಿ, ನಾ ಯಾಕೆ ಹಂಗ ಅನ್ಕೊಳಕ್ ಹೋಗ್ಲಿ? ನಿಂಗೇನ್ ತಲೆ ಬರಬರಿ ಐತಿಲ್ಲ? ಮತ್ತೆ ಯಾಕೆ ಕೇಳಿಲ್ಲ ಇಷ್ಟೊತ್ತಾದ್ರೂ? ಒಂದ್ ಮಾತು ಚಾ ಕೊಡಂತ ಯಾಕೆ ಕೇಳಿಲ್ಲ? ಅಂದ್ರೆ ನಾ ಚಾ ಕೇಳಾರ್ದ ತಪ್ಪಾಗೈತ್ನ ಈಗ? ಹ್ಞೂ ಹೌದ್ರಿ ಅತ್ಯಾರ, ಮತ್ತೆ ದಿನಾ ಇಷ್ಟೊತ್ತಾದ್ರೆ ನೀವು ಚಾ ಕೊಡಂತ ಕೇಳ್ತಿದ್ರಿ, ಇವತ್ತು ಯಾಕೋ ಕೇಳೇ ಇಲ್ಲ ಮತ್ತೆ. ಅಂದ್ರ ತಪ್ಪ ಅಲ್ಲನ್ರಿ ಅದು? ಹೌದ್ ಬಿಡ್ವಾ, ತಪ್ಪ ತಪ್ಪ ನಂದ. ಹಾ ಹೌದ್ರಿ ಅತ್ಯಾರ, ಮತ್ತೆ ನಾನು ಅದನ್ನ ಹೇಳಾಕತ್ತ ನಿಮ್ಗ. ಮತ್ತೆ ಯಾಕೆ ಕೇಳಿಲ್ಲ ನೀವು ಇಷ್ಟೊತ್ತಾದ್ರೂ? ಯಾಕೆ ಕೇಳಿಲ್ಲ ಅಂದ್ರೆ ಏನ್ ಹೇಳಿ ನಿನಗಿನ್ನ? ನಂಗೆ ಕುಡಿಬೇಕಂತ ಅನ್ಸ ಇಲ್ಲ ಏನ ಮಟ್ಟ ಆದ್ರೂ. ಹೆಂಗ್ ಮಾಡೋದು? ಹೆಂಗ್ ಮಾಡೋದಂದ್ರ ಹೊತ್ತಾಗೈತ್, ಕಾಸು ಕೊಡ್ತೀನಿ, ಕುಡ್ಬಿಡ್ರಿ ಅತ್ಯಾರ. ಯಾಕೆ ನನ್ ಜೀವ ತಿನ್ನಾಕತ್ತಿ? ನಂಗೆ ಚಾ ಕುಡಿಯೋಂಗಾಗಿಲ್ಲ ಈಗ, ನನಗೆ ಬೇಡ. ಇಲ್ರಿ ಅತ್ಯಾರ, ನೀವು ಕುಡಿಯಬೇಕೀಗ. ನೀವು ಕುಡಿಯಂಗಿಲ್ಲ ಅಂದ್ರೆ ನಾನಂತೂ ಬಿಡಂಗಿಲ್ರಿ ಅತ್ಯಾರ ಈಗ ನಾ ಕುಡ್ಸಾಕೆ. ಯಾಕೆ ನನ್ ಜೀವ ತಿನ್ನಾಕತ್ತಿಲ್ಲ? ನನಗೆ ಚಾ ಕುಡಿಯೋಂಗಾಗಿಲ್ಲ ಅಂತ ಹೇಳಕತ್ತನಿಲ್ಲ, ಮತ್ತ ತಲೆ ತಿಂತಿಯಲ್ಲ. ಹೋಗ, ನನಗೆ ಚಾ ಬೇಡ ಈಗ. ನನಗೆ ಬೇಕಾದ ಕೇಳ್ತ ಅವ ಕೊಡುವಂತೆ. ನಿಮಗೆ ಬೇಕಂದ ಕೊಡಕ್ಕಾಗಂಗಿಲ್ರಿ ಅತ್ಯಾರ, ಇವತ್ತೊಂದಿನ ಕುಡ್ದು ಬಿಡ್ರಿ ಹೋಗ್ಲಿ. ಬೇಕಾದ್ರೆ ನಾಳೆಯಿಂದ ನೀವು ಕೇಳಿದಾಗ ಕೊಡ್ತೀನಿ. ನೀ ಕೊಟ್ಟ ಕುಡಿಬೇಕನ್ನ? ಯಾಕ ಇವತ್ತಾಕ ನಾ ಬೇಕಂದ ಕೊಡಕ್ಕಾಗಂಗಿಲ್ಲ, ನಾಳೆ ಯಾಕೆ ನಾ ಬೇಕಂದ ಕೊಡಕಾಕತ್ತೆ? ಇವತ್ತೇನಾಗೈತೆ? ಹಾ, ಏನಾಗಿಲ್ರಿ ಅತ್ಯಾರ, ಹೋಗ್ಲಿ ಕುಡ್ದು ಬಿಡ್ರಿ ಇವತ್ತೊಂದಿನ. ಬ್ಯಾಡ್ ನನಗೆ ಚಾ, ಬ್ಯಾಡ್ ಅಂದ್ರೆ ಬ್ಯಾಡ್ ನನಗೆ. ಅಲ್ಲ, ನೀವು ಒಂದ ಮಾತ್ನಾಗ ಕೇಳಿ ಚಾ ಕುಡಿತೀರ ಅತ್ಯಾರ ಅಂತ ಹೇಳಿ ಸುಮ್ಮ ಹೋಗಿದ್ದೆ ಅಂದ್ರ ಕುಡಿತಿದ್ನೆ, ಏನ್ ಮಾಡ್ತಿದ್ನೆ? ಕರೆ ನೀ ಇಷ್ಟು ಯಥಾವತಿ ಹಚ್ಚಿ ಕುಡೀರಿ ಕುಡೀರಿ ಕುಡೀರತ್ ನಿಂತಿ ಅಂದ್ರೆ ಏನೋ ಐತಿ. ನನಗ ಚಾ ಬೇಡ, ಚಾ ಬ್ಯಾಡ ನನಗೆ. ಅದ್ರಾಗ ಏನಿರ್ತೈತ್ರಿ ಅತ್ಯಾರ ಚಾದಾಗ? ಚಾದಾಗ ಏನಿರ್ತೈತಿ? ಚಾ ಪುಡಿ, ಸಕ್ರೆ, ಹಾಲ, ನೀರ ಇಡ ಇರ್ತೈತಿ, ಮತ್ತೇನ್ ಇರ್ತೈತ್ರಿ ಅತ್ಯಾರ? ಕುಡಿದು ಬಿಡ್ರಿ. ಹ್ಞೂ ಆತ, ತಗೊಂಬ ಚಾ ತಂದು ಕೊಡು, ಕುಡಿತೀನಂದ್ರಿ ತಂದು ಕೊಡ್ತೇನೆ. ಇಲ್ಲ ಅಂದ್ರೆ ಏನ್ ಮಾಡ್ತಿ? ಚಾ ಬೇಡ ಅಂದ್ರೆ ಏನ್ ಮಾಡ್ತಿ? ಗುಂಡ್ ಹರ್ಸಾಕಿದೇನ ನನಗ? ನನಗೆ ಚಾ ಬೇಡ. ಇಲ್ಲ ಅಂದ್ರ ಏನ್ ಮಾಡಂಗಿಲ್ರಿ ಅತ್ಯಾರ. ನೀವು ತಂದು ಕೊಟ್ಟು ಕುಡಿತೀನಿ ನನ್ನ ಮಟ್ಟ ಇಲ್ಲೇ ನಿಂತಿರ್ತಾನ. ನಾ ಬಿಡುದೇ ಇಲ್ಲ ನಿಮ್ಮನ್ನ. ತಂದು ಕೊಟ್ಟು ಕುಡಿತೀನಿ ನನ್ನ ಮಟ್ಟ ನಾ ಬಿಡುದೇ ಇಲ್ಲ. ತಲೆ ಬರಬರಿ ಐತಿಲ್ಲ ನಿನಗೆ?
ಇದಕ್ಕೆ ನನ್ನ ಜೀವ ತಿನ್ನಕತ್ತಿ? ನನಗೆ ಚಾ ಬೇಡ. ಬೇಕಾದ್ರೆ ಕೇಳಿ ತರಿಸ್ಕೊಂಡು ಕುಡಿತೇನೆ ನಾನು. ನೀ ಯಾಕೆ ನನ್ನ ಜೀವ ತಿನ್ನಕತ್ತಿ ಇಲ್ಲಿ ನಿಂತ್ಕೊಂಡ? ಹೋಗ, ಅಟ್ಟಿದ್ದಕ್ಕೆ ನೀನು ಮಾಡಿಯನ, ನೀನು ಹೋಗಿ ಕುಡಿಯೋಗ, ಕುಡಿದು ಕುಂದ್ರೋಗ. ನನಗೆ ಮಾತ್ರ ಚಾ ಬೇಡ ಈಗ. ನನಗೆ ಚಾ ಬ್ಯಾಡ್ರಿ ಅತ್ಯಾರ, ನಾ ಚಾ ಕುಡಿಯಂಗಿಲ್ರಿಪ್ಪ. ಅತ್ಯಾರ, ಒಂದ ಅಂದ್ರೆ ಒಂದ ಕಪ್ ಐತ್ರಿ ಅದ್ ಚಾ. ಅದನ್ನ ಕಾಸ್ಕೊಂಬಂದ್ ಕೊಡ್ತಾನ, ಕುಡಿದು ಕುಂತ ಬಿಡ್ರಿ. ಒಂದ ಕಪ್ ಮಾಡಿ ಎಲ್ಲರಿಗೆ ಮಾಡ್ಲಿಲ್ಲ ಚಾ? ಒಂದ ಕಪ್ ಮಾಡಿದ್ದೇನ? ಯಾಕ? ನಿಮ್ಮ ಮಾವನು ಬರ್ತಾನೆ, ಹುಡುಗರು ಬರ್ತಾವ, ಅವ್ರಿಗೇನ್ ಕೊಡ್ತಿ ಚಾ? ಕೇಳ್ತಾರ ನೋಡು ಬಂದಿಂದ. ಏನ್ ಮಾಡ್ತಿ ನೋಡು, ನಿಮ್ಮ ಮಾವ ಬರ್ತಾನೆ ಸದ್ಯ, ಮತ್ತೆ ಚಾ ಕೊಡಂತ ನಾನು. ಇಲ್ರಿ ಅತ್ಯಾರ, ನಾ ಈಗ ಮಾಡಿದ್ದಲ್ರಿ ಅದ. ಈಗ ಮಾಡಿದ್ದಲ್ಲ ಅಂದ್ರ ಮತ್ತೆ ಯಾವಾಗ ಮಾಡಿದ್ದೆ? ಅದು ಮುಂಜಾನೆ ಮಾಡಿದ್ರಿ ಅತ್ಯಾರ. ಎಲ್ಲರಿಗೆ ಹಾಕಿ ಕೊಟ್ನಿ, ಎಲ್ಲರಿಗೆ ಹಾಕಿ ಕೊಡೋಣ, ಎಲ್ಲರೂ ಕುಡಿದ್ರು ಅದೊಂದು ಕಪ್ ಉಳ್ದ ಬಿಟ್ಟೈತ್ರಿ. ಅದೇನಾತನ ನಾನು ಒಂದು ಕಪ್ ಹೆಚ್ಚಿಗೆ ಮಾಡಿನ ಮಾಡೀನಿ, ಅದೊಂದು ಕಪ್ ಉಳ್ದೈತ್ರಿ ಅತ್ಯಾರ. ಅದಕ್ಕೆ ಅದನ್ನ ಕಾಸ್ಕೊಂಬಂದು ಹಾಕಿ ಕೊಡ್ತೀನಿ, ಕುಡಿದು ಕುಂತ್ ಬಿಡ್ರಿ. ಬೇಕಾದ್ರೆ ಹಿಕ್ಕಟ್ಟು ಮಾವಾರದು ಬರೋಣ, ಮತ್ತೆ ಅವ್ರಿಗೆಲ್ಲರಿಗೆ ಮಾಡ್ತೀನಿ. ಮುಂಜಾನೆ ಮಾಡಿದ ಚಾ ನನಗೆ ಈ ಕಾಸು ಕೊಡಕತ್ತೇನ? ನನಗೆ ಬೇಡ, ನನಗೆ ಮುಂಜಾನೆ ಮಾಡಿದ ಚಾ ಬೇಡ. ಅಷ್ಟ್ಯಾಕೆ ಮಾಡ್ಬೇಕು ಅದನ್ನ? ಒಂದೇಟ್ ಮಾಡ್ಬೇಕು, ಎಷ್ಟು ಮಂದಿ ಇವತ್ತು ನೋಡ್ಕೊಂಡ್ ಮಾಡ್ಬೇಕು. ಅದನ್ನೇ ಕುಡಿಯೋಂಗ್ ಮಾಡಿದ್ನಿ, ನೀನ ಉಳಿಯೋಂಗ್ ಮಾಡಿ ಅಂದ್ರೆ ನೀನ ಕುಡಿಯೋದು, ನನಗಂತೂ ಕೊಡ್ಬೇಡ, ನಾ ಕುಡಿಯಂಗಿಲ್ಲ ಅದನ್ನ. ಇಲ್ರಿ ಅತ್ಯಾರ, ನಾ ಕರೆಕ್ಟ್ ಮಾಡಿದ್ನಿ, ಆದ್ರೆ ಅದೊಂದು ಕಪ್ ಯಾಕೆ ಉಳಿತೆ ಅನ್ನೋದು ಇನ್ನ ಲೆಕ್ಕ ಹರಿವಲ್ತಾಗೈತೆ ನನಗೆ. ಅದೇನ್ ಹೇಳ್ಬೇಡ ನನಗೆ, ನೀನ ಒಂದು ಕಪ್ ಹೆಚ್ಚಿಗೆ ಮಾಡಿದಂಗದಿ, ಅದನ್ನ ಈಗ ನನಗೆ ಕುಡ್ಸಾಕತ್ತಿ. ನನಗೆ ಬೇಡ ಅದು ಚಾ, ನನಗೆ ಮುಂಜಾನೆ ಮಾಡಿದ ಚಾ ಬೇಡ. ಈಗ ನನಗೆ ಫ್ರೆಶ್ ಆಗಿ ಮಾಡ್ಕೊಂಬಂದು ಕೊಡು. ಇಲ್ರಿ ಅತ್ಯಾರ, ನಾ ಕರೆಕ್ಟ್ ಮಾಡಿದ್ನಿ, ದಿನ ಮಾಡೋ ಅಷ್ಟ ಮಾಡಿದ್ನಿ. ದಿನ ಎಷ್ಟು ಕಪ್ ನೀರು ಹಾಕ್ನ ಅಷ್ಟ ಕಪ್ ನೀರು ಹಾಕಿ ಅಷ್ಟ ಮಾಡಿದ್ದೀನಿ ರೀ ಕರೆ. ಆದ್ರೂ ಅದೊಂದು ಕಪ್ ಯಾಕೆ ಉಳಿತನ ಇನ್ನ ಲೆಕ್ಕ ಹರಿವಲ್ತ. ಹಾ ಹೌದ್ರಿ ಅತ್ಯಾರ, ಇವತ್ತು ಸಣ್ಣ ಅತ್ಯಾರ ಚಾನ ಕುಡ್ದಿಲ್ರಿ. ಅವ್ರದ ನೋಡ್ರಿ ಅತ್ಯಾರ, ಅದು ಅವರ ಮುಂಜಾನೆ ಅದೊಂದು ಕಪ್ ಚಾ ಕುಡಿಲಿಲ್ಲ, ಅವ್ರದ ಅದು ಉಳ್ದ್ಬಿಟ್ಟೈತಿ. ಅದಕ್ಕೆ ನೀವೇ ಕುಡಿದ್ಬಿಡ್ರಿ. ಅಕ್ಕಿ ಚಾ ಹಾಕಿ ಕುಡ್ದಿಲ್ಲ ಅಂತ ನನಗೆ ಕಾಸು ಕೊಡಕತ್ತೇನ ನೀ? ನನಗೇನು ಬೇಕಾಗಿಲ್ಲ, ನನಗೆ ಪ್ರೆಸ್ ಅಂದು ಈಗ ಮಾಡ್ಕೊಂಬಂದು ಕೊಡು. ನನಗೆ ಮುಂಜಾನೆದು ನಿನ್ನಿದು ಮಧ್ಯಾಹ್ನಗಿಂದು ಕಾಸು ಕೊಟ್ರೆ ನನಗೆ ಗಾಂವ್ ಹೋಗಂಗಿಲ್ಲ. ನನಗೆ ಪ್ರೆಸ್ ಮಾಡಿಕೊಡು. ಬೇಕಾದ್ರೆ ಆಕಿಗೆ ಅದನ್ನ ಆಗಿ ಕಾಸು ಕೊಟ್ಬಿಡು, ಆಕಿನ ಕುಡಿವಳಕ್. ನನಗೆ ಕೊಡ್ಬೇಡ ಅದನ್ನ, ಕುಡಿಯಂಗಿಲ್ಲ. ಅವರು ಕುಡಿಯಂಗಿಲ್ಲ ರೀ ಅತ್ಯಾರ. ಮುಂಜಾನೆದು ನನಗೆ ಕಾಸು ಕೊಟ್ರೆ ಗಾಂವ್ ಹೋಗಂಗಿಲ್ಲ ಅಂತ ಅವರು ಅಂತಾರ್ರಿ. ಮತ್ತೇನ್ ಮಾಡಿದ್ರಿ ಈಗ ಅದನ್ನ? ನೀ ಕುಡಿ. ನನಗೆ ಮೊದಲೇ ಚಾ ಕುಡಿಯಂಗಿಲ್ಲ ರೀ ಅತ್ಯಾರ. ಇನ್ನು ಮತ್ತೆ ಮುಂಜಾನೆ ಉಳ್ದಿದ್ದ ಚಾ ನೀವು ಈ ಕಾಸ್ಕೊಂಡು ಕುಡೀರಿ ಅಂತೀರಲ್ಲ, ನನಗೆ ಹೋಗಂಗಿಲ್ಲ ರೀ ಅದು ಅತ್ಯಾರ. ನಂಗೆ ಒಂಥರ ಆಕೈತ್ರಿ. ಒಂದು ಥರ ಆದ್ರೆ ನನಗೆ ಯಾಕೆ ಕೊಡಕತ್ತಿ? ನನಗೂ ಒಂದು ಥರ ಆಕೈತಿ, ನನಗೂ ಬೇಡ ಅದ. ಆಕಿಗೆ ಕಾಸು ಕೊಡೋದು. ಅವರು ಕುಡಿಯಂಗಿಲ್ಲ ರೀ ಅತ್ಯಾರ. ಮುಂಜಾನೆ ಮಾಡಿದ ಚಾ ಈ ಕಾಸು ಕೊಟ್ರೆ ನನಗಂತೆ ಅವರು ನಿಮ್ಕಿನ ಬಾಯ್ ಮಾಡ್ತಾರ್ರಿ. ಈಗ ಏನು ಮಾಡ್ಬೇಕ್ರಿ ಅತ್ಯಾರ ನಾ ಅದನ್ನ? ಆಕಿಗೆ ಏನು ಗೊತ್ತಾಕೈತೆ ನಾ? ಆಕಿಗೆ ಯಾಕೆ ಹೇಳಕ್ ಸುಮ್ ತಗೊಂಡು ಹೋಗಿ ಕಾಸು ಕೊಡು. ಹಂಗೆ ಮಾಡ್ರಿ ಅತ್ಯಾರ. ಆತ್ ಬಿಡ್ರಿ, ಹಂಗಾರ ಹಂಗ ಮಾಡ್ತೀನಿ. ಮತ್ತೇನು ಮಾಡಿದ್ರೆ ಅದನ್ನ? ಎಷ್ಟೊಂದು ಚಾ ಪುಡಿ, ಸಕ್ಕರೆ, ಹಾಲು ಹಾಕಿರ್ತೈತೆ, ಅದನ್ನ ಹೆಂಗೆ ಚಲಾಕ್ ಮನಸ್ಸು ಬರ್ತೈತಿ? ಅದಕ್ಕೆ ಹಂಗ ಮಾಡ್ತೀನಿ ತಡೀರಿ, ಹಂಗ ಮಾಡ್ತೀನಿ ತಡಿ. ಗೊತ್ತಾಗಂಗಿಲ್ಲ ಅಂತೇಳಿ ನನಗೆ ಕಾಸು ತಂದು ಕೊಟ್ಟಿ ಮತ್ತೆ ನನಗೆ ಗೊತ್ತಾಕೈತೆಲ್ಲ. ನನಗೆ ಫ್ರೆಶ್ ಅಂದ್ ಮಾಡ್ಕೊಂಬಂದು ಕೊಡು. ನನಗೆ ಅದನ್ನೆಲ್ಲ ಕಾಸು ಕೊಡಕ್ಕೆ ಹೋಗ್ಬೇಡ ಮತ್ತೆ. ಆತ್ ಬಿಡ್ರಿ, ಮತ್ತೆ ನೀವು ಸಣ್ಣ ಅತ್ತೆರಿಗೆ ಕೊಡಂದಿರಲ್ಲ, ಅವ್ರಿಗೆ ಕೊಡ್ತೀನಿ. ಮತ್ತೆ ನಿಮ್ಗೆ ಯಾಕೆ ತಂದು ಕೊಡ್ಲಿ? ನಿಮ್ಗೆ ಪ್ರೆಸ್ ಅಂದ ಮಾಡ್ಕೊಂಬಂದು ಕೊಡ್ತೀನಿ. ಹ್ಞೂ ಮಾಡು. ನಿಮ್ಮ ಮಾವನು ಬರೋ ಹೊತ್ತಾಗೈತಿ, ಹುಡುಗರು ಬರ್ತಾವ, ಎಲ್ಲರೂ ಸೇರ್ಸ ಮಾಡಿಬಿಡು ಒಮ್ಮೆ. ಮತ್ತೆ ಆಗೊಮ್ಮೆ ಯಾಕೆ ಮಾಡ್ಕೊತ ನಿಂದಿರ್ತಿ? ಈ ಸದ್ಯ ಬರ್ತಾರ ಅವರು. ಆತ್ ಬಿಡ್ರಿ, ಮಾಡ್ತೀನಿ.